ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾವು ಹುಲಿ ಸಿಂಹಗಳನ್ನು ನೋಡೇ ಇರ್ತೀವಿ. ಅದು ಎಷ್ಟು ಭಯಾನಕವಾಗಿರುತ್ತೆ, ಹಾಗೆ ಅಷ್ಟು ಕ್ರೂರವಾಗಿ ಬೇಟೆಯಾಡುತ್ತೆ ಅನ್ನೋದು ನಮಗೆ ಗೊತ್ತಿರುವ ವಿಷಯನೇ. ಆದರೆ ಆಗಿನ ಕಾಲದಲ್ಲಿ ಪ್ರಾಣಿಗಳು ಎಷ್ಟು ದೊಡ್ಡವಾಗಿ ಇದ್ದವು ಮತ್ತು ಎಷ್ಟು ಭಯಂಕರವಾಗಿ ಬೇಟೆ ಮಾಡುತ್ತಿದ್ದವು ಎಂದು ನಿಮಗೆ ಗೊತ್ತಾ? ಹಾಗಿದ್ರೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಪುನಸರೇಸ್. ಪ್ರಸ್ತುತವಾಗಿ ನಮ್ಮ ಭೂಮಿ ಮೇಲೆ ಇರುವ ಮೊಸಳೆಗಳು ಎಷ್ಟು ಕ್ರೂರವಾಗಿ ಬೇಟೆ ಮಾಡುತ್ತವೆ ಎಂದು ನಮ್ಮೆಲ್ಲರಿಗೂ ಗೊತ್ತು. ಈಗಿನ ಮೊಸಳೆಗಳಿಗಿಂತ ಮೂರು ಪಟ್ಟು ದೊಡ್ಡ ಗಾತ್ರದ ಮೊಸಳೆಗಳು ಕೆಲವು ಮಿಲಿಯನ್ ವರ್ಷಗಳಲ್ಲಿ ಬದುಕುತ್ತಿದ್ದವು. ಅದು ಸಹ ಮುಖ್ಯವಾಗಿ ಸೌತ್ ಅಮೇರಿಕಾದಲ್ಲಿ ಇದ್ದವು. ಡೈನೋಸರ್ಗಳು ಬದುಕಿರುವ ಕಾಲದಲ್ಲಿ ಈ ಮೊಸಳೆಗಳು ಸಹ ಅದರ ಜೊತೆಯೇ ಬದುಕಿದೆ. ಇದರ ಉದ್ದ ಸರಿಸುಮಾರು ಐವತ್ತರಿಂದ ಅರವತ್ತು ಅಡಿ ಉದ್ದ ಇದ್ದ ಒಂದು ದೊಡ್ಡ ಮಾನ್ಸ್ಟರ್ ಆಗಿ ಇದ್ದು ಇದು ಭಯಾನಕವಾಗಿತ್ತು. ಇದು ಎಷ್ಟು ಭಯಾನಕವಾಗಿತ್ತು ಎಂದರೆ ನೀರು ಕುಡಿಯಲು ಬಂದ ಡೈನೋಸರ್ಗಳ ಬಂದರೆ ನೀರು ಕುಡಿಯಲು ಡೈನೋಸರ್ಗಳು ಬಂದರೆ ಅದನ್ನು ಸಹ ಬೇಟೆ ಮಾಡುತ್ತಿದ್ದವಂತೆ. ಅದರ ಕೈಯಿಂದ ತಪ್ಪಿಸಿಕೊಳ್ಳಲು ಡೈನೋಸರ್ ಕೈಯಲ್ಲಿ ಸಾಧ್ಯವಾಗುತ್ತಿರಲಿಲ್ಲ. ಇದರ ಪಳವಳಿಕೆಗಳು ಮೊಟ್ಟ ಮೊದಲ ಬಾರಿ ಸೌತ್ ಅಮೆರಿಕಾದಲ್ಲಿ ಸಿಕ್ಕಿವೆ. ನಂತರ ಕೊಲಂಬಿಯಾ, ಬ್ರೆಜಿಲ್ನಲ್ಲೂ ಸಹ ಇದರ ಅವಶೇಷಗಳು ಸಿಕ್ಕಿವೆ. ಮೈಕ್ರೋಚೀನಿಯಾ. ಒಂಟೆಯ ಆಕಾರದಲ್ಲಿ ಕಾಣುವ ಈ ಪ್ರಾಣಿ ಒಂದು ರೀತಿಯ ಮ್ಯಾಮಲ್ಸ್ ಅಂತ ಹೇಳಬಹುದು. ಮ್ಯಾಮಲ್ಸ್ ಅಂದ ಕೂಡಲೇ ನಮಗೆ ನೆನಪಾಗೋದು ಚಿಕ್ಕ ಸೈಜಿನ ಪ್ರಾಣಿಗಳು. ಆದರೆ ಎಪ್ಪತ್ತು ಲಕ್ಷ ವರ್ಷಗಳ ಹಿಂದೆ ಈ ಭೂಮಿ ಮೇಲೆ ಇಷ್ಟು ದೊಡ್ಡ ಮ್ಯಾಮಲ್ಸ್ ಕೂಡ ಇದ್ದವು. ಇದು ಹತ್ತು ಅಡಿ ಎತ್ತರ, ಸಾವಿರಕ್ಕಿಂತ ಎತ್ತು ಹೆಚ್ಚು ಕೆ ಜಿ ತೂಕವಿದ್ದವಂತೆ. ಇದಕ್ಕೆ ಆನೆಯ ಆನೆಗೆ ಇದ್ದ ಹಾಗೆ ವಿಚಿತ್ರವಾಗಿ ಒಂದು ಸಣ್ಣ ಸೊಂಡಿಲು ಸಹ ಇರ್ತಿತ್ತು. ಇದು ಪೂರ್ತಿಯಾಗಿ ಸಸ್ಯಾಹಾರಿ. ಇದು ಪೂರ್ತಿಯಾಗಿ ಹಸಿರು ಮೇವನ್ನ ಹಾಗೆ ಮರದ ಎಲೆಗಳನ್ನು ತಿನ್ನುತ್ತಿದ್ದವು. ಇವುಗಳು ಸೌತ್ ಅಮೆರಿಕಾದಲ್ಲಿ ಹೆಚ್ಚಾಗಿ ಬದುಕುತ್ತಿದ್ದವು. ಹಾಗೆ ಇದರ ಅವಶೇಷಗಳನ್ನು ಅರ್ಜೆಂಟೀನಿಯಾ, ಬೊಲಿವಿಯಾ ಮತ್ತು ವೆನಿಜುವೆಲಾದಲ್ಲೂ ಕೂಡ ಇದನ್ನು ಕಂಡುಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.